ಕೋಲಾರದಲ್ಲಿ ಕಾಂಗ್ರೆಸ್ಗೆ ತಲೆನೋವಾದ ರಮೇಶ್ ಕುಮಾರ್ ಆಕ್ರೋಶ. ಪ್ರತಿನಿತ್ಯ ಕಾಂಗ್ರೆಸ್ ಪ್ರಚಾರ ಸಭೆಗಳಲ್ಲಿ ಮತದಾರರನ್ನ ತರಾಟೆಗೆ ತೆಗೆದುಕೊಳ್ಳುತ್ತಿರುವ ರಮೇಶ್ ಕುಮಾರ್ 2023ರ ವಿಧಾನಸಭಾ ಚುನಾವಣೆ ಸೋಲು ಗುರಿಯಾಗಿಸಿ ಬೆನ್ನಿಗೆ ಚೂರಿ ಹಾಕಿದ್ದೀರಿ, ಹಣಕ್ಕೆ ಮಾರಿ ಹೋಗಿದ್ದೀರಿ ಎಂದು ಮತದಾರರನ್ನ ತರಾಟೆಗೆ ತೆಗೆದುಕೊಳ್ಳುತ್ತಿರುವ ರಮೇಶ್ ಕುಮಾರ್ ಒಕ್ಕಲಿಗ ಸಮಾಜವನ್ನ ನಿಂದನೆ ಮಾಡಿದ್ದಾರೆಂದು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ವಿರುದ್ಧ ಆಕ್ರೋಶ. ಮೊನ್ನೆ ಶ್ರೀನಿವಾಸಪುರದಲ್ಲಿ ರಮೇಶ್ ಕುಮಾರ್ ಮಾತನಾಡಿದ ವಿಡಿಯೋ ವೈರಲ್. ರೈತರಂತೆ ಒಕ್ಕಲಿಗರಂತೆ ರಾತ್ರಿ ಹೊತ್ತು ಮಾತ್ರ ಕೆಲಸ ಮಾಡೋದು ಅಷ್ಟೇ ಎಂದಿರೋ ವಿಡಿಯೋ. ರಮೇಶ್ ಕುಮಾರ್ ಹೇಳಿಕೆಯನ್ನ ಅಸ್ತ್ರವಾಗಿಸಿ ಒಕ್ಕಲಿಗ ಜಾಗೃತಿ ಅಭಿಯಾನ ನಡೆಸುತ್ತಿರುವ ಜೆಡಿಎಸ್ ನಾಯಕರು ಹಾಗೂ ಕಾರ್ಯಕರ್ತರು. ಒಕ್ಕಲಿಗರು ಕಾಂಗ್ರೆಸ್ಗೆ ಮತ ನೀಡದಂತೆ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟರ್ ಹಾಕಿ ಆಕ್ರೋಶ. ಮತದಾನಕ್ಕೆ ಕೇವಲ 3 ದಿನ ಬಾಕಿ ಇರುವಾಗಲೇ ಕಾಂಗ್ರೆಸ್ಗೆ ತಲೆನೋವಾದ ರಮೇಶ್ ಕುಮಾರ್ ಆಕ್ರೋಶ. ವಿಧಾನಸಭೆ ಚುನಾವಣೆಯಲ್ಲಿ ಆಪ್ತರೇ ಮೋಸ ಮಾಡಿ ಸೋಲಿಸಿದ್ದಾರೆಂದು ತರಾಟೆಗೆ ತೆಗೆದುಕೊಳ್ಳುತ್ತಿರುವ ಮಾಜಿ speaker Venkatesh, NKS TV4 news, Srinivaspur.
ಏನಿಲ್ಲ, ಸುತ್ತರಾಮ್ ಸೊನ್ನೆ. ನಿಮ್ಮದು ಒಬ್ರೊಬ್ರದು ಕೂಡ ಚರಿತ್ರೆ ಇಷ್ಟಿಷ್ಟು ಬರೀಬಹುದು. ಈ ಕೋಳಿ ಹುಂಜಾನ ಕಂಕಳಲ್ಲಿ ಇಟ್ಕೊಂಡು ಬೆಳಗ್ಗೆ ಹೆಂಗಾಗುತ್ತೆ ಅಂತ ನೋಡಿದ ಮುದುಕಿಯರ್ನೆಲ್ಲ ನೋಡಿದ್ದೀವಿ. ಹುಂಜ ಕೂಗಿದ್ರು ಕೂಗದೆ ಹೋದ್ರು ಬೆಳಗ್ಗೆ ಹಾಗೆ ಆಗುತ್ತೆ. ಗೌತಮ್ ಗೆದ್ದೆ ಗೆಲ್ತಾನೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದೆ ಗೆಲ್ಲುತ್ತೆ. ಮೋದಿ ಸಾಹೇಬ್ರೆ, ದೇವರಲ್ಲಿ ನಂಬಿಕೆ ಇಟ್ಕೊಂಡು ಜೂನ್ 4ನೇ ತಾರೀಕು ಕಾಯ್ತಾ ಇದ್ದೀವಿ. ಈ ದೇಶಕ್ಕೆ ಹಿಡಿದ ಶನಿ ಬಿಡುಗಡೆ ಆಗ್ಲಿನಪ್ಪ ನಮ್ಮಪ್ಪ ಅಂತ ಕಾಯ್ತಾ ಇದ್ದೀವಿ. ನೀನ್ ಈ ದೇಶಕ್ಕೆ ಹಿಡಿದ ಶನಿ ಕಣಯ್ಯ. ಇಂದಿರಾ ಗಾಂಧಿಗ ಕೂತಿದ್ದ ಸೀಟಲ್ಲಿ ಬಂದು ಕೂತ್ ಬಿಟ್ಟಲ್ಲಪ್ಪ ನೀನು. ಎಲ್ಲಪ್ಪ ಇಂದಿರಾ ಗಾಂಧಿ? ಇದ್ಯಾವುದೋ ಒಂದು ಮೂಲೆಯಲ್ಲಿ ಒಂದು ಊರಲ್ಲಿ ಏನನ್ನ ಸಣ್ಣ ಗಲಾಟೆ ಬಂದು ಯಾರಾದ್ರೂ ಹೆಂಗಸರು ಜೋರಮ್ಮ, ಓಹೋ ಯಮ್ಮ ಬಲೆ ಇಂದಿರಾ ಗಾಂಧಿ అయిపోయింది ಅಂತ. ಎಲ್ಲ ಜಾತಿ ಜನಾಂಗದವ್ರಿಗೆ, ಬಡವ್ರಿಗೆ, ವಿಶೇಷವಾಗಿ ಹೆಣ್ಮಕ್ಳಿಗೆ ಒಂದು ಆತ್ಮಸ್ಥೈರ್ಯ ತುಂಬಿದ್ಲು. ಇರಕ್ಕೊಂದು ಮನೆ, ಹೊಟ್ಟೆ ತುಂಬ ಊಟ, ಮಕ್ಕಳಿಗೆ ಓದು, ಅವ್ರಿಗೆ ಉದ್ಯೋಗ. ಎಂತ ಜಾಗಕ್ಕೆ ಅಂತ ಅವನ್ ಬಂದು ಕೂತ್ ಬಿಟ್ನಪ್ಪ. ಅಚ್ಚ ದಿನ ಈಗ ದುಡ್ಡು ತಂದು ಕೊಟ್ಬಿಡ್ತೀನಿ, ಬೆಲೆ ಎಲ್ಲ ಕಂಟ್ರೋಲ್ ಮಾಡ್ಬಿಡ್ತೀನಿ, ನಿಮ್ಗೆಲ್ಲ ಉದ್ಯೋಗಗಳು. ಇಚ್ಚರ ಉದ್ಯೋಗ ಕೃಷ್ಣಮೂರ್ತಿ ಸರಿ ನಾವು నువ్వు ಎಕ್ಕಂಡ ಪನಿಕೆ ಸಣ್ಣ ಪುಟ್ಟವ್ರು ಸುಳ್ಳು ಹೇಳೋದು ನೋಡಿದ್ದೀನಿ. ಏನೋ ಸಂತೆಯಲ್ಲಿ ಯಾವನಾದ್ರೂ ಹಾವಾಡಿಗರೊಂದು ಸುಳ್ಳು ಹೇಳೋದು ಕೇಳಿದ್ದೀವಿ. ದೇಶದ ಪ್ರಧಾನಮಂತ್ರಿ ಆದವನು ಈ ತರ ಸುಳ್ಳು ಹೇಳೋದನ್ನ ನಾವು ಪ್ರಪಂಚದ ಇತಿಹಾಸದಲ್ಲಿ ಎಲ್ಲೂ ನೋಡ್ಲಿಲ್ಲಪ್ಪ. ಇವನೇ ಅವನಮ್ಮ ಉಮಾ ಅವನ ಪರವಾಗಿ ಕೆಲವರು ಜೋಬುಗಳಲ್ಲಿ ಕೈ ಇಟ್ಕೊಂಡು, ಈಗ ಅವನಿಗೆ ಗಂಟು ಬಿದ್ದವರು ಮಲ್ಲೇಶನಿಗೆ ಪಾಪ, ಓ ನಾಲ್ಕೈದು ದಿನ ನೋಡಪ್ಪ, ಟೆನ್ಷನ್ ಅಪ್ಪ, ಸ್ವಾಮಿ ಜೋರ್ಗ ಪರಾಡ್ತಾವ್ ನೋಡಿ, ಏನ್ ಮತ್ತೆ ಸುಣ್ಣಿಲ್ಲದೆ ಮಾట్లాಡಿಲ್ಲ ಕೀಳಕ್ಕೆ. ಈ ಕೀಳೋರಿಗೆಲ್ಲ ರಮೇಶ್ ಕುಮಾರ್ ಒಳ್ಳೆ ಆಯ್ತಾ. ಈಗ ನನ್ ತೋರಿಸಿ ವಸೂಲಿ ಸ್ಟಾರ್ಟ್ ಆಗಿದೆ. ಓ ಅಯ್ಯಪ್ಪ ಜೋರ್ಗ ತಿರುಗ್ತಾವ್ ನೋಡು, ಅಯ್ಯಪ್ಪ ಸಿಂಪತೀಸ್ ఉంది, ఇట్లయితే ಇಲ್ಲ మనం చాలా వెనక్కి పడిపోతాం శ్రీనివాసంలో. లోపల లేదప్ప, ఇవంతా సాలే లేదప్ప. ಅವನು ಹೋದ, ನೆಗೆದು ಬಿದ್ದು ಹೋದ. ನೀವ್ ಆ ಕೆಲಸ ಏನಾದ್ರು ಮಾಡ್ತೀರಾ? ಆಯಮ್ಮ ಖಾಲಿ ಕೈಯಲ್ಲಿ ಬಂದವಳು, ನನ್ನ ಹತ್ರಲ್ಲೂ ಏನೂ ಇಲ್ಲ. ಜಾಸ್ತಿ ಯಾರನ್ನ ಏನ ಮಾತಾಡಿದ್ರೆ ನಾಲ್ಕು ನಾಲ್ಕು ಬೀಸ್ ಹೋಗ್ತೀನಿ. ಕೊಡಕ್ಕ ಬಂದಿದ್ದೀನಿ ನಾನು, ಏನು ಇಲ್ಲ ನನ್ನ ಹತ್ರ, ನನ್ನ ಮಗಳ ಹತ್ರ ಏನು ಇಲ್ಲ ಕೊಡಕ್ಕೆ, ನನ್ನ ಮಗನ ಹತ್ರ ಏನಿಲ್ಲ. ಅದಕ್ಕೆ ಹೋಗಪ್ಪ ಬೇರೆ ಊರಿಗೆ ಹೋಗಿ ನಮಸ್ಕಾರ ಹಾಕೋತ ಕಳ್ಸಿದ್ದೀನಿ ಅವನ್ನ. ಕೊಡಕ್ ನಿಮ್ಮ ಹತ್ರ ಇದೆ, ಏನಿದೆ ಹೇಳಿ, ಕೊಡ್ತೀರಾ? ಗ್ಯಾರಂಟಿ? ಎತ್ತಿ ಕೈಗಳು.